ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂಗಭೋಗಕ್ಕೆ ಮೆಚ್ಚಿ ಲಿಂಗ ಭಕ್ತಿಯ ಮರೆದೆ, ಅಂಗಭೋಗಕ್ಕೆ ಮೆಚ್ಚಿ ಲಿಂಗ ಭಕ್ತಿಯ ಮರೆದೆ, ಭಂಗ ಪಡುತ್ತಿಹೇನು ಗುರುರಾಯ ಭವದೂರ, ಹಿಂಗೆನ್ನ ಭವವ ಸರ್ವಜ್ಞ. ಪಾಪವೆನ್ನದು ಕಾಯ ತಾಪ ನಿನ್ನದು ರಾಯ, ಪಾಪವೆನ್ನದು ಕಾಯ ತಾಪ ನಿನ್ನದು ರಾಯ, ಕೋಪದಳು ಬಿದ್ದು ಕೆಡುತಿಹೆನು ಕೈ ಬಿಡಿದು ಕೂಪನಾಗಯ್ಯ ಸರ್ವಜ್ಞ. ಮಾಯಾ ಮೋಹವ ಮೆಚ್ಚಿ ಕಾಯವನು ಕೊರಗಿಸುತ್ತ, ಮಾಯಾ ಮೋಹವ ಮೆಚ್ಚಿ ಕಾಯವನು ಕೊರಗಿಸುತ್ತ, ಆಯಾಸಗೊಂಡು ಬಳಲದೆ ಓಂ ನಮಃ ಶಿವಾಯವೆಂದೆನ್ನು ಸರ್ವಜ್ಞ, ಶಿವಾಯವೆಂದೆನ್ನು ಸರ್ವಜ್ಞ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹಣ ಅದೊಂದು ವಿಶೇಷವಾದಂತಹ ವಿಚಿತ್ರವಾದಂತಹ ವ್ಯವಸ್ಥೆ. ಕೆಲವರು ಅದನ್ನು ಮಾಯೆ ಅಂತ ಕರೆದರು, ಇನ್ನು ಕೆಲವರು ಅದನ್ನು ನಾಯಿ ಅಂತ ಕರೆದ್ರು. ಏನೇ ಅಂತ ಕರೆದ್ರೂ ಕೂಡ ಹಣ ಎಲ್ರಿಗೂ ಬೇಕು. ಯಾರಿಗೆ ಹಣ ಬೇಡ? ಮೈ ಮೇಲೆ ಬಟ್ಟೆ ಇಲ್ದಂತಹ ನಾಗ ಸಾಧುಗಳು ಕೂಡ ದೂರ ದೂರ ಪ್ರಯಾಣ ಮಾಡ್ತಿರ್ತಾರೆ ಗಾಡಿ ಒಳಗೆ. ಮತ್ ಗಾಡಿ ಒಳಗೆ ಪ್ರಯಾಣ ಮಾಡ್ಬೇಕಾದ್ರೆ ಡೀಸೆಲ್ ಅಥವಾ ಪೆಟ್ರೋಲ್ ಹಾಕ್ಸ್ಲೇಬೇಕಲ್ಲ, ಅದಕ್ಕೆ ಹಣ ಬೇಕು. ಮೈ ಮೇಲೆ ಬಟ್ಟೆ ತ್ಯಾಗ ಮಾಡಿದಾರೆ ನಿಜ, ಆದ್ರೆ ಹಣವನ್ನ ಬಿಡ್ಲಿಕ್ಕೆ ಸಾಧ್ಯವಿಲ್ಲ. ಆಹಾರ ತಗೊಳ್ಬೇಕಾದ್ರೆ ಅವ್ರು ಏನಾದ್ರೂ ತಗೊಳ್ಳಿ. ಕೆಲವರು ಗಡ್ಡೆ ಗೆಣಸು ತಗೊಳ್ತಾರೆ, ಮೊಳಕೆ ಕಾಳು ತಗೊಳ್ತಾರೆ ಹಿಮಾಲಯದಲ್ಲಿ ಇಟ್ಕೊಂಡು. ಏನೇ ತಗೊಂಡ್ರು ಒಬ್ರು ಯಾರಾದ್ರೂ ಅವರಿಗೆ ಒದಗಿಸ್ಬೇಕಲ್ಲ, ಆ ಒದಗಿಸ್ಬೇಕಾದ್ರೆ ಸಂಪತ್ತು ಬೇಕಲ್ಲ.
ಅಂದ್ರೆ ಹಾಗಾದ್ರೆ ಹಣ ಅಂದ್ರೆ ಏನು? ಅದು ಕೆಟ್ಟದ್ದ, ಮಾಯೇನ, ಸಾಧಕರನ್ನ ಕೆಡಿಸುವಂತಹ ಒಂದು ಸಾಧನವ? ಇನ್ನು ಲೋಭದಲ್ಲಿ ಸಿಕ್ಕಿಸಿ ಗೃಹಸ್ಥರನ್ನ, ಆ ಹಣದ ಜೊತೆ ಒಡನಾಟ ಮಾಡೋರ್ನ ಲೋಭದಲ್ಲಿ ಕೆಡವಿ ಅವ್ರನ್ನ ಹಾಳು ಮಾಡ್ತಕ್ಕಂತಹ ಒಂದು ಮಾಯೆ ಅದು ಅಂತ ಹೇಳ್ತಾರೆ ಬಹಳ ಜನ. ಖಂಡಿತ ಅಲ್ಲ. ಹಣ ಅನ್ನುವಂತಹದ್ದು ತನ್ನಷ್ಟಕ್ಕೆ ತಾನೇ ಏನೂ ಅಲ್ಲ. ಈಗ ಎಲೆಕ್ಟ್ರಿಸಿಟಿ ಇದೆ, ಕರೆಂಟ್ ಇದೆ, ಅಥವಾ ಬೆಂಕಿ ಇದೆ, ಚಾಕು ಇದೆ. ಇವುಗಳನ್ನ ನೀವು ಚೆನ್ನಾಗೂ ಬಳಸ್ಬೋದು, ಅವುಗಳಿಂದ ಅಪಾಯನೂ ಮಾಡ್ಕೋಬಹುದು. ಅವುಗಳಿಗೆ ಬೈದ್ರೆ ಅರ್ಥವೇ ಇಲ್ಲ. ಹಾಗೇನೆ ಹಣ ಕೂಡ ಒಂದು ಫೋರ್ಸ್, ಶಕ್ತಿ. ಹೊನ್ನು ಅಂತ ಕರೀತಾ ಇದ್ರು ಹಿಂದೆ ಅದಕ್ಕೆ. ಹೊನ್ನಿನ ನಾಣ್ಯಗಳು ಇರ್ತಾ ಇದ್ವು, ಹೊನ್ನು ಅಂತ ಕರೀತಾ ಇದ್ರು. ಅದಕ್ಕೆ ಮೂರನ್ನು ಮಾಯೆ ಮಾಡಾಕ್ಬಿಟ್ರು, ಹೆಣ್ಣು, ಹೊನ್ನು, ಮಣ್ಣು ಅಂತ. ಇದಕ್ಕೋಸ್ಕರ ಜಗಳ ನಡೀತಿದ್ವು. ಹೊನ್ನು, ಮಣ್ಣು ಜಡ ಅಂದ್ರೆ ಅವಕ್ಕೇನು ಪ್ರಜ್ಞೆ ಇಲ್ಲ. ಆದ್ರೆ ಹೆಣ್ಣನ್ನು ಕೂಡ ಅದರ ಜೊತೆ ಸಮೀಕರಿಸಿದ್ದೇನಿತ್ತಲ್ಲ, ಬಹಳ ದೊಡ್ಡ ಅನ್ಯಾಯ ಆಗಿತ್ತು. ಅದನ್ನ ಶರಣರು ಸ್ಪಷ್ಟವಾಗಿ ನಿರಾಕರಿಸಿದ್ರು. ಹೆಣ್ಣು ಮಾಯೆ ಅನ್ನೋದಾದ್ರೆ ಗಂಡು ಕೂಡ ಮಾಯೆ. ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಮಾಯೆ ಆಗ್ಬೇಕು. ಇಲ್ಲ ಅಂದ್ರೆ ಇಬ್ರು ಮಾಯೆ ಅಲ್ಲ. ಸೃಷ್ಟಿಗೆ ಬೇಕಾದಂತಹ ಮಾಧ್ಯಮಗಳು ಹೆಣ್ಣು ಮತ್ತು ಗಂಡು. ಹಣವನ್ನು ಕೂಡ ಮಾಯೆ ಅಲ್ಲ ಅಂತ ಕೆಲವು ಸಾರಿ ಹೇಳಿದರು ಬಸವಣ್ಣವರು. ಹಣವನ್ನು ಒಂದ್ಸಾರಿ ಬೈತಾರೆ ಒಂದು ವಚನದಲ್ಲಿ, ಕಾಂಚನವೆಂಬ ನಾಯ ನೆಚ್ಚಿ ನಿಮ್ಮ ನಾನು ಮರೆದೆನಯ್ಯ. ಅದು ಅವರ ಅವಸ್ಥೆ ಅಲ್ಲ, ಬಸವಣ್ಣವ್ರ ಪಾಡಲ್ಲ ಅದು, ಬೇರೆ ಯಾರ್ದೋ ಪಾಡನ್ನ ತಮ್ಮ ಮೇಲೆ ಹಾಕೊಂಡು ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಬಸವಣ್ಣವ್ರು ಮೊದ್ಲಿಂದನೂ, ಬಸವಣ್ಣವರು ಏನು ಮಂಗಳವಾಡಕ್ಕೆ ಬಂದ್ರು ಕಲ್ಯಾಣದಿಂದ, ಇದು ಕೂಡಲ ಸಂಗಮದಿಂದ, ಅಲ್ಲಿಂದನೂ ಕೊನೆಯವರೆಗೆ ಅವರ ಹಣದ ಜೊತೆ ಒಡನಾಟ ಮಾಡಲೇಬೇಕಾಗಿತ್ತು.
ಮೊಟ್ಟ ಮೊದಲನೇದಾಗಿ ಅವ್ರನ್ನ ಕರ್ಣಿಕ ವೃತ್ತಿಯನ್ನು ಕೊಟ್ಟರು ಅವರಿಗೆ, ಬಸವಣ್ಣವರಿಗೆ. ಆಮೇಲೆ ಅರ್ಥಮಂತ್ರಿನೇ ಆಗ್ಬಿಟ್ರು, ಹಣಕಾಸು ಸಚಿವರಾದ್ರು. ಆಮೇಲೆ ದಂಡನಾಯಕರು, ಪ್ರಧಾನಮಂತ್ರಿ ಆದ್ರು. ಈ ಎಲ್ಲಾ ಸಂದರ್ಭಗಳಲ್ಲೂ ಹಣ ಬೇಕೇ ಬೇಕಲ್ಲ, ಹಣದ ಜೊತೆ ಒಡನಾಟ ಮಾಡ್ಲೇಬೇಕು. ಮತ್ತೆ ನಿಮ್ಮ ಕಾಂಚನವೆಂಬ ನಾಯ ನೆಚ್ಚಿ ನಿಮ್ಮ ನಾನು ಮರೆದೆನಯ್ಯ, ಕಾಂಚನಕ್ಕೆ ವೇಳೆ ಹೌದಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ ಅನ್ನೋದು ಇದು ಬಸವಣ್ಣವ್ರ ಸ್ವಂತ ಪಾಡ ಅಲ್ಲ, ಸ್ವಂತ ಪರಿಸ್ಥಿತಿ ಅಲ್ಲ ಇದು. ಯಾರನ್ನೋ ಸಾಧಕರನ್ನ ಹಣಕ್ಕಾಗಿ ಆಸೆ ಮಾಡ್ತಾ ಇದ್ದಂತ ವಿರಕ್ತನನ್ನು ಅವ್ರಿಗೆ ಬುದ್ಧಿ ಹೇಳುವಾಗ ಬಸವಣ್ಣವರು ತಮ್ಮ ಮೇಲೆ ಹಾಕೊಂಡು ಹೇಳ್ಬಿಡ್ತಾರೆ. ಇದೇ ದಾರಿ ತಪ್ಪಿಸ್ತಕ್ಕಂಥದ್ದು. ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳ್ಳುವಾಗ, ಶರಣ ಧರ್ಮವನ್ನು ಅರ್ಥ ಮಾಡ್ಕೊಳ್ಳುವಾಗ ಬಹಳ ತೊಡಕಾಗುತ್ತೆ. ಅವರೇ ತೊಡಕು ಮಾಡಿಟ್ಟಿದ್ದಾರೆ, ಉದ್ದೇಶಪೂರ್ವಕವಾಗಿ ಮಾಡಿದಾರೋ ಅಥವಾ ಗೊತ್ತಿಲ್ಲ ಏನಕ್ಕೆ ಮಾಡಿದಾರ ಅಂತ. ಅದಂತೂ ಬಸವಣ್ಣವ್ರ ಸ್ಥಿತಿ ಅಂತೂ ಅಲ್ಲ. ಅವರು ಒಂದು ಗುಪ್ತ ಲಿಪಿಯನ್ನು ಓದಿ ಬಿಜ್ಜಳನಿಗೆ ಕೋಟ್ಯಾಂತರ ರೂಪಾಯಿ ಹೊನ್ನನ್ನ, ಕೋಟ್ಯಾಂತರ ವಸ್ತುಗಳನ್ನ ತೆಗೆಸಿಕೊಟ್ರು ಅಂತ ಅವ್ರ ವಚನದಲ್ಲೇ ಬರ್ತದೆ. ಅವ್ರ ವಚನದಲ್ಲಿ ಬರುತ್ತೆ, ಚನ್ನಬಸವಣ್ಣವ್ರ ವಚನದಲ್ಲಿ ಬರುತ್ತೆ. ಆದ್ರಿಂದ ಅವರು ಹಣವನ್ನ ಮೆಚ್ಚಿ, ಕಾಂಚನ ಅಂದ್ರೆ ಚಿನ್ನ ಅಂತ ಕೂಡ ಅರ್ಥ ಇದೆ, ಚಿನ್ನವನ್ನ ಮೆಚ್ಚಿ ಅವರು ಪರಮಾತ್ಮನ ಮರಿಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಮರ್ತಿರೋರುಂಟು, ಕೆಲವ್ರೇನು ಬಹಳ ಜನ ಮರ್ತಿರೋದುಂಟು. ಆಮೇಲೆ ಮರ್ತು ಇಲ್ಲ ಅವರು. ಈ ಕೆಲವರು ಬಹಳ ದೊಡ್ಡ ದೊಡ್ಡ ಉದ್ಯಮಿಗಳನ್ನ, ಮಾರ್ವಾಡಿಗಳನ್ನ ಅಥವಾ ಬೇರೆ ಬೇರೆಯವ್ರನ್ನೆಲ್ಲ ಹೇಳ್ತಿರ್ತಾರೆ ಅವರು ಹಣಕ್ಕಾಗಿ ದೇವ್ರನ್ನ ಮರ್ತು ಬಿಟ್ಟಿದ್ದಾರೆ. ನೋ, ಅವ್ರಿಗಿರೋ ಅಷ್ಟು ದೇವ್ರ ಭಕ್ತಿ ನಿಮಗಿಲ್ಲ ಹಂಗ್ ನೋಡ್ತಾ ಹೋದ್ರೆ. ಯಾಕಂದ್ರೆ ಅವ್ರ ಹಣ ಹೆಚ್ಚಾಗ್ಲಿ ಅಂತ ಹೇಳಿ, ನಮ್ಮ ವ್ಯಾಪಾರ ಚೆನ್ನಾಗಾಗ್ಲಿ ಅಂತ ಹೇಳಿ ದೇವ್ರನ್ನ ಬಹಳ ನೆನೆಸ್ತಾರೋ, ದೇವ್ರನ್ನ ಬಹಳ ಪೂಜೆ ಮಾಡ್ತಾರೆ, ಪುಣ್ಯದ ಕೆಲಸ ಮಾಡ್ತಾರೆ. ಇರುವೆಗಳಿಗೆ ಸಕ್ಕರೆ ಹಾಕೋದು, ಪಕ್ಷಿಗಳಿಗೆ ದವಸ ಧಾನ್ಯ ಹಾಕೋದು, ಆಮೇಲಿಂದ ಅರವಟಿಕೆಗಳನ್ನ ಇಡೋದು, ಇವೆಲ್ಲ ಪುಣ್ಯದ ಕೆಲಸಗಳೇ ಬೇಕು. ಇವು ಕೂಡ, ಇವು ನಾವು ಪುಣ್ಯದ ಕೆಲಸ ಮಾಡ್ತಾ ಮಾಡ್ತಾ ಹೋದ ಹಾಗೆ ಹಣ ಯಾವುದೋ ರೂಪದಲ್ಲಿ ಬರುತ್ತೆ. ಅದಕ್ಕೆ ಸರ್ವಜ್ಞ ಹೇಳೋ ಸುಮ್ಮನೆ ಹೇಳಿಲ್ಲ ಅವನು, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ ಶಿವನಲ್ಲಿ ಕಟ್ಟಿಹುದು ಬುದ್ಧಿ ಸರ್ವಜ್ಞ.
ಅಂದ್ರೆ ಅದನ್ನ ನಾವು ಕೊಡಬೇಕು, ದಾನ ಮಾಡಬೇಕು. ಪ್ರಾಣಿ ಪಕ್ಷಿಗಳು, ಭಿಕ್ಷುಕರು, ಹಸಿದವರು ಎಲ್ಲರಿಗೂ ನಾವು ವ್ಯವಸ್ಥೆ ಮಾಡ್ಬೇಕು. ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಲೇಬೇಕು. ಮಾಡದೆ ಹೋದ್ರೆ, ಈಗ ಶ್ರೀಮಂತಿಕೆ ಬಂದಿದೆ, ಏನು ಮಾಡಲ್ಲ ನಾನು, ಏನ್ ಅರ್ಥ ಇದೆ ಅದ್ರಲ್ಲಿ ಕೊಡೋದ್ರಲ್ಲಿ ಅಂತ ಹೇಳಿ ಬಿಟ್ರೆ ಅವನಿಗೆ ಸದ್ಯಕ್ಕೇನು ಆಗಲ್ಲ, ತಾತ್ಕಾಲಿಕವಾಗಿ ಏನಾಗಲ್ಲ. ಅವನ ಹಿಂದೆ ಯಾವಾಗ್ಲೂ ಕೊಟ್ಟೆ ಇವಾಗ ಶ್ರೀಮಂತ ಆಗಿದ್ದಾನೆ. ಆದ್ರೆ ಅವನಿಗೆ ಖುಷಿ ಸಿಕ್ಕಲ್ಲ, ಆನಂದ ಸಿಗಲ್ಲ, ಸಂತೋಷ ಸಿಗಲ್ಲ, ಹೊಸದಾಗಿ ಪುಣ್ಯ ಪ್ರಾಪ್ತಿ ಆಗಲ್ಲ. ಹಿಂದಿಂದ ಉಣ್ತಾನೆ, ಹಿಂದೆ ಮಾಡಿದ್ದನ್ನೇ ಉಣ್ತಾ ಇದ್ದಾನೆ, ಆದ್ರೆ ಈಗ ಹೊಸದಾಗಿ ಗಳಿಸ್ತಾ ಇಲ್ಲ. ಆದ್ರಿಂದ ಎಷ್ಟೇ ಶ್ರೀಮಂತರಾಗ್ರಿ, ಎಷ್ಟೇ ಬಡವರಾಗ್ಲಿ, ಬಡವರು ಕೂಡ ಕೊಡ್ಬೇಕು ಅಂತ ಸರ್ವಜ್ಞ. ನಾನು ಬಡವ ಇದ್ದೀನಿ, ನಾನು ಕೊಡೋಕ್ಕಾಗಲ್ಲ ಅಂತ ಅನ್ಬೇಡ, ನೀನು ತಿರ್ಕೊಂಡು ಬಂದಾದ್ರೂ ಕರ್ಕೊಂಡು ಉಣ್ಣು ಅಂತ ಒಂದು ಗಾದೆ ಇದೆ. ಸರ್ವಜ್ಞನ ಅಭಿಪ್ರಾಯ ಕೂಡ ಅದೇನೆ. ನೀನು ಭಿಕ್ಷೆ ಬೇಡ್ಕೊಂಡು ತಂದಾದ್ರೂ ಕೂಡ ಕರ್ಕೊಂಡು ಊಟ ಮಾಡು, ಯಾರಿಗಾರು ಅಗತ್ಯ ಇದ್ದವ್ರಿಗೆ ಕರ್ಕೊಂಡು ಊಟ ಮಾಡು. ಅದರಿಂದ ನಿನ್ನ ಪುಣ್ಯದ ಲೆಕ್ಕ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ, ಖುಷಿ ಸಿಗುತ್ತೆ. ಆದ್ರಿಂದ ಹಣವನ್ನು ಬೈಯೋ ಅಗತ್ಯ ಇಲ್ಲ. ಮಹರ್ಷಿ ಅರವಿಂದರು ಹಣಕ್ಕೊಂದು ಒಳ್ಳೆ ಹೆಸರು ಕೊಟ್ಟಿದ್ದಾರೆ, ಡಿವೈನ್ ಕರೆನ್ಸಿ. ಇವತ್ತಲ್ಲ ಅವ್ರು ಕೊಟ್ಟಿರೋದು, ಇನ್ನು ಕರೆನ್ಸಿ ಅನ್ನೋ ಶಬ್ದ ಯಾರಿಗೂ ಗೊತ್ತಿರ್ಲಿಲ್ಲ ಅವಾಗ. ಇವಾಗ ಎಲ್ರಿಗೂ ಗೊತ್ತಿದೆ ಕರೆನ್ಸಿ, ಫೋನ್ಗೆ ಹಾಕಿಸ್ತಿರ್ತಿರಲ್ಲ, ಗೊತ್ತಾಯ್ತಲ್ಲ. ಅಲ್ಲಿ ಆವಾಗ ಕರೆನ್ಸಿ ಅನ್ನೋ ಶಬ್ದ ಬಳಸಿದ್ದಾರೆ ಅವರು. ಸುಮಾರು 75, 80, 90 ವರ್ಷಗಳ ಹಿಂದೆ. ಆವಾಗಲೇ ಇನ್ನು ಮೊಬೈಲ್ ಫೋನ್ ಅನ್ನೋ ಪರಿಕಲ್ಪನೆ ಇರಲಿಲ್ಲ. ಆವಾಗಲೇ ಡಿವೈನ್ ಕರೆನ್ಸಿ ಅಂದ್ರೆ ದೈವಿ ಕರೆನ್ಸಿ ಅನ್ನೋದಕ್ಕೆ ಹಣ ಏನ್ ಹೇಳ್ತೀರಾ ಕನ್ನಡದಲ್ಲಿ? ಇನ್ನು ಅನುವಾದ ಆಗಿಲ್ಲ ಕಾಣುತ್ತೆ. ಕರೆನ್ಸಿ ಅಂತಾನೆ ಎಲ್ಲರೂ ಬಳಸ್ಬಿಡ್ತಾರೆ. ಅಥವಾ ನನಗೊಂದಿಷ್ಟು 100 ರೂಪಾಯಿ ಬಿಡು ಅಂತ ಹೇಳ್ತಿರ್ತಾರೆ, ನನ್ನ ಫೋನಿಗೆ 100 ರೂಪಾಯಿ ಬಿಡು ಅಂತಿರ್ತಾರೆ, 200 ರೂಪಾಯಿ ಬಿಡು ಅಂತ ಇರ್ತಿರ್ತಾರೆ ಹಳ್ಳಿ ಜನ. ಅಂದ್ರೆ ಹೊಸ ಶಬ್ದ ಸೃಷ್ಟಿ ಮಾಡ್ತಾರ ಅವ್ರು. ಕಳಿಸ್ಕೊಡು ಅಂತ ಹೇಳೋದಲ್ಲ, ಈಗ ನನ್ನ ಫೋನಿಗೆ ಬಿಡು ಅಂತ ಹೇಳ್ತಾರೆ. ಹಂಗೆ ಕರೆನ್ಸಿ ಅನ್ನೋದಕ್ಕೆ ಏನ್ ಕಂಡಿಡಿದ್ರೋ ಗೊತ್ತಿಲ್ಲ, ಒಟ್ಟು ಅರವಿಂದ್ರ ಅವತ್ತೇ ಹೇಳಿದ್ದಾರೆ, ಹಣ ಅನ್ನುವಂಥದ್ದು ಕೆಟ್ಟದ್ದು ಅಲ್ಲ, ಅದೇ ಒಳ್ಳೇದು ಅಲ್ಲ. ಅದನ್ನು ಕೆಟ್ಟದ್ದಾಗಿ ಒಳ್ಳೇದಾಗಿ ಮಾಡಿಕೊಂಡು ನಮ್ಮ ಜೀವನವನ್ನು ಕಟ್ಟಿಕೊಳ್ಳುವ, ನಮ್ಮ ಜೀವನವನ್ನು ಉನ್ನತೀಕರಿಸಿಕೊಳ್ಳುವ ಆ ಒಂದು ಅವಕಾಶ, ಆ ಒಂದು ಆಪರ್ಚುನಿಟಿ ನಾವು ಹೇಗೆ ಸೃಷ್ಟಿ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದು ಅವಲಂಬಿತ ಆಗತ್ತೆ. ಆದ್ರಿಂದ ಹಣವನ್ನು ಚೆನ್ನಾಗಿ ಬಳಸಿ, ಸುಮ್ಮನೆ ಇಡೋದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೆ ಬಸವಣ್ಣವರು ಬಹಳ ಇನ್ನೊಂದು ಒಳ್ಳೆ ಮಾತು ಹೇಳ್ತಾರೆ ಅವ್ರು. ಏನು? ಬಚ್ಚಲ ನೀರು ತಿಳಿದಲ್ಲಿ ಫಲವೇನು, ಸಲ್ಲದ ಹೊನ್ನು ಎಷ್ಟಿದ್ದರೇನು. ಸಲ್ಲದ ಹೊನ್ನು ಅಂದ್ರೆ ಖರ್ಚು ಮಾಡಕ್ಕೆ ಅಧಿಕಾರ ಇಲ್ಲ, ಖರ್ಚು ಮಾಡಲ್ಲ ನೀನು. ಬ್ಯಾಂಕಲ್ಲಿ ಇಟ್ಟಿದ್ದು ಇಟ್ಟಿದ್ದೆ, ಇಟ್ಟಿದ್ದು ಇಟ್ಟಿದ್ದೆ, ಅಥವಾ ಬಂಗಾರದ ರೂಪದಲ್ಲಿ ಇಟ್ಟಿದ್ದು ಇಟ್ಟಿದ್ದೆ. ಕೊನೆಗೆ ಒಂದ್ ದಿವಸ ಯಾರೋ ಕಿತ್ಕೊಂಡು ಹೋಗ್ತಾರೆ, IT ಅವರು, ED ಅವರು, ಕಳ್ಳರು, ಅಥವಾ ಮಕ್ಕಳು ಕುಡಿದು ಕುಡಿದು ಹಾಳು ಮಾಡ್ತಾರೆ, ಏನೋ ಮಾಡ್ತಾರೆ. ಅದಕ್ಕೆ ಮಕ್ಕಳಿಗೆ ದುಡಿಯೋದನ್ನ ಕಲಿಸ್ರಿ, ನೀವು ಗಳಿಸಿದಂತ ಅದನ್ನ ಚೆನ್ನಾಗಿ ಬಳಸ್ರಿ. ಆವಾಗ ನಿಮ್ಮ ಜೀವನವೂ ಸಂತೋಷದಾಯಕ. ಅದು ಕೂಡ ಮೆಡಿಸನ್. ಅದು ನೀವು ಬರೀ ಉಪವಾಸ ಮಾಡೋದು ಮೆಡಿಸನ್ನು, ಅಲ್ಲೆಲ್ಲ ಮೆಡಿಕಲ್ ಸ್ಟೋರಲ್ಲಿ ಜನೌಷಧಿ ಕೇಂದ್ರದಲ್ಲಿ ಸಿಗೋದು ಮೆಡಿಸನ್ ಅಂತ ಅಷ್ಟು ತಿಳ್ಕೊಬೇಡಿ. ಪುಣ್ಯದ ಕೆಲಸ ಮಾಡ್ತಿರ್ತೀರಲ್ಲ, ಅವಾಗ ಖುಷಿ ಸಿಗುತ್ತಲ್ಲ, ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಹುಷಾರಾಗ್ಬಿಡ್ತವೆ. ಅದು ಕೂಡ ಮೆಡಿಸನ್. ಈಗ ನೀವು ಬೇರೆಯವ್ರಿಗೆ ಕೊಟ್ಟು ಸಂತೋಷ, ಅವರು ಸಂತೋಷ ಪಡ್ತಾರೆ, ನೀವು ಸಂತೋಷ ಪಡ್ತೀರಲ್ಲ, ದೊಡ್ಡ ಮೆಡಿಸಿನ್ ಅದು. BP ಕಡಿಮೆ ಆಗ್ಬಿಡ್ತದೆ. ಅಂದ್ರೆ ಇಲ್ಲಿ ನಾವು ಬದುಕೋದಕ್ಕೆ ಕಲಿಬೇಕು. ಸುಮ್ಮನೆ ಏನೋ ಈಗ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ನಮ್ಗೆ ಈ ಮಾತ್ರೆ ತಗೊಂಡ್ರೆ ಆ ಕಾಯಿಲೆ ಹುಷಾರಾಗುತ್ತೆ, ಆ ಮಾತ್ರೆ ತಗೊಂಡ್ರೆ ಈ ಕಾಯಿಲೆ ಹುಷಾರಾಗುತ್ತೆ. ನೋ, ಹೊಸ ಕಾಯಿಲೆಗೆ ನೀವು ಪ್ರಮೋಷನ್ ಪಡಿತೀರ ಅಷ್ಟೇ. ನಮ್ಮ ಹಿರಿಯರು ದಾನ, ಧರ್ಮ, ದಾಸೋಹ, ಆಮೇಲೆ ಏನು ಕೊಡೋದು ತಗೊಳ್ಳೋದು, ಯಾಕೆ ಇವೆಲ್ಲ ಮಾಡಿದಾರಪ್ಪ ಅಂದ್ರೆ ಉನ್ನತ ಜೀವನ, ಈ ಭೂಮಿಯನ್ನೇ ಕೈಲಾಸ ಮಾಡೋದಕ್ಕೋಸ್ಕರ, ಈ ಭೂಮಿಯನ್ನೇ ಸ್ವರ್ಗ ಮಾಡ್ಕೊಳ್ಳೋಕ್ಕೋಸ್ಕರ. ಅಂತಹ ಬದುಕು ನಮ್ಮದಾಗಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.